R B's ಡೈರೀಸಿನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಬಸಳೆ ತಂಬುಳಿ ಮಾಡ್ತಾ ಇದ್ದೇನೆ. ಹೇಗೆ ಮಾಡೋದು ಅಂತ ನೋಡಿ ಬರುವ.
ಅಷ್ಟು ಬಸಳೆ ಎಲೆಗಳನ್ನು ಸಣ್ಣಗೆ ಹೆಚ್ಚಬೇಕು. ನಂತರ ಒಂದು ಬಾಣಲೆ ತಗೊಂಡು ಅದಕ್ಕೆ ಒಂದು ಚಮಚ ತುಪ್ಪ ಹಾಕಬೇಕು. ತುಪ್ಪ ಹಾಕಿದ ನಂತರ ಅದಕ್ಕೆ ಒಂದಿಷ್ಟು ಜೀರಿಗೆ ಹಾಕಬೇಕು. ಗ್ಯಾಸ್ ಆನ್ ಮಾಡಿರಬೇಕು, ಗ್ಯಾಸ್ ಹಚ್ಚಿರಬೇಕು ಸಣ್ಣಗೆ. ಅದಕ್ಕೆ ಒಂದಿಷ್ಟು ಜೀರಿಗೆ ಹಾಕಿದ್ದು ಒಂದು ಸ್ವಲ್ಪ ಹುರಿಯುವ ತನಕ ಅದು ಸ್ವಲ್ಪ ಚಟಪಟ ಹೇಳುವಾಗ ನಾವು ಕಟ್ ಮಾಡಿಟ್ಟಂತಹ ಬಸಳೆ ಸೊಪ್ಪನ್ನು ಅದಕ್ಕೆ ಹಾಕಬೇಕು. ಇದರಲ್ಲಿ ಬಾಡಿಸಬೇಕು. ಜೀರಿಗೆ ಆಲ್ರೆಡಿ ಅದು ಹುರಿದಾಗಿದೆ. ಇದರಲ್ಲಿ ಇದನ್ನು ಸ್ವಲ್ಪ ಹೊತ್ತು ಬಾಡಿಸಬೇಕು. ತುಪ್ಪದಲ್ಲಿ ಅದು ಬಾಡಬೇಕು. ಎರಡು ನಿಮಿಷ ಬಾಡಿದರೆ ಸಾಕದು. ಹೆರಿದ ತೆಂಗಿನ ತುರಿ ಒಂದು ಕಪ್ಪಷ್ಟು ಬೇಕು. ಜೊತೆ ನಾವಲ್ಲಿ ತುಪ್ಪದಲ್ಲಿ ಬಾಡಿಸಿದಂತಹ ಬಸಳೆ ಜೊತೆಗೆ ಹುರಿದ ಜೀರಿಗೆ ಇದೆಯಲ್ಲ, ಅದನ್ನು ಸೇರಿಸಬೇಕು. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ರುಬ್ಬಬೇಕು. ರುಬ್ಬಿದ್ದನ್ನು ಒಂದು ಪಾತ್ರೆಗೆ ಹಾಕಿದೆ. ಇದಕ್ಕೆ ಇನ್ನು ಇವತ್ತು ಮಾಡಿದಂತಹ ಮಜ್ಜಿಗೆ, ಹುಳಿರದ ಮಜ್ಜಿಗೆಯನ್ನು ಇದಕ್ಕೆ ಹಾಕಬೇಕು, ಸೇರಿಸಬೇಕೀಗ. ನಾನಿಷ್ಟು ಮಜ್ಜಿಗೆಯನ್ನು ಇದಕ್ಕೆ ಸೇರಿಸ್ತೇನೆ. ಈಗ ಸೇರಿಸಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತೇನೆ. ಇದಕ್ಕೊಂದು ಸ್ವಲ್ಪ ನೀರನ್ನು ಸೇರಿಸಬೇಕು. ಮಿಕ್ಸಿ ತೊಳೆದ ನೀರನ್ನು ಸೇರಿಸಿದರೆ ಒಂದು ತಂಬುಳಿಯ ಕನ್ಸಿಸ್ಟೆನ್ಸಿ ಬರುತ್ತೆ. ಮತ್ತು ಅದಕ್ಕೊಂದು ಒಗ್ಗರಣೆ ಹಾಕಿದರೆ ಆಯಿತು. ಕೆಲವರು ತಂಬುಳಿಗೆ ಒಗ್ಗರಣೆ ಹಾಕೋದಿಲ್ಲ, ನಾನು ಹಾಕ್ತೇನೆ. ನಾವಂದರೆ ಈ ಹೇಳುವ ರಭಸದಲ್ಲಿ ಮಿಕ್ಸಿ ಅಂತ ಹೇಳಿಬಿಡ್ತೇವೆ. ಮಿಕ್ಸಿ ಜಾರ್ ಆಗಬೇಕು. ನಾವು ಅದನ್ನು ಮಾ ಆಡು ಮಾತಿನಲ್ಲಿ ಎಂತ ಹೇಳ್ತೇವೆ ಅಂದರೆ ಮಿಕ್ಸಿ ಮಿಕ್ಸಿ ಅಂತ ಹೇಳ್ತೇವೆ. ಜಾರನ್ನು ಸಹ ಸೇರಿಸಿದಾಗ ಅದಕ್ಕೊಂದು ಒಗ್ಗರಣೆ ಹಾಕಿದರೆ ಆಯಿತು, ನಮ್ಮ ತ ಬಸಳೆ ತಂಬುಳಿ ರೆಡಿ ಆಯಿತು. ಇದು ಒಂದು ಸ್ವಲ್ಪ ಎಣ್ಣೆ, ಒಂದು ಚಮಚ ಸಾಸಿವೆ, ಒಂದು ಕೆಂಪು ಮೆಣಸು.
ಒಂದು ಕೆಂಪು ಮೆಣಸು ಇದರ ಒಗ್ಗರಣೆ ಹಾಕುವುದಕ್ಕೆ. ಬಸಳೆ ತಂಬುಳಿ ರೆಡಿ ಆಯ್ತು. ಈಗ ಊಟಕ್ಕೆ ಬಸಳೆ ತಂಬುಳಿ ರೆಡಿ.